ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MJKannada ಚಾನಲ್ಗೆ ಸ್ವಾಗತ. ಯಾರೆಲ್ಲ MJKannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಕೊಡುವುದನ್ನು ಮರೆಯದಿರಿ. ಎಷ್ಟೋ ಬಾರಿ ನಾವು ಎಷ್ಟೇ ದುಡಿದರೂ ಕೈಯಲ್ಲಿ ಕಾಸು ನಿಲ್ಲುವುದಿಲ್ಲ. ಮನೆಗೆ ಬಂದ ಹಣ ನೀರಿನಂತೆ ಖರ್ಚಾಗುತ್ತದೆ. ಮನೆಯಲ್ಲಿ ನೆಮ್ಮದಿ ಇರುವುದಿಲ್ಲ. ಚಿಕ್ಕ ಪುಟ್ಟ ವಿಷಯಕ್ಕೂ ಜಗಳವಾಗುತ್ತದೆ. ಇದಕ್ಕೆ ಕಾರಣವೇನು? ಕೇವಲ ನಮ್ಮ ಗ್ರಹಚಾರವಷ್ಟೇ ಅಲ್ಲ, ನಮ್ಮ ಮನೆಯಲ್ಲಿ ಅಡಗಿರುವ ಕಣ್ಣಿಗೆ ಕಾಣದ ನಕಾರಾತ್ಮಕ ಶಕ್ತಿ ಅಥವಾ ಅನಿಷ್ಟಗಳಾಗಿರಬಹುದು. ಇವತ್ತಿನ ಈ ವಿಶೇಷ ವಿಡಿಯೋದಲ್ಲಿ ಅವುಗಳು ಯಾವುವು ಮತ್ತು ಅವುಗಳು ಬಾರದಂತೆ ತಡೆಯಲು ಪುರಾತನ ಕಾಲದಿಂದ ಋಷಿಮುನಿಗಳು ಹೇಳಿಕೊಟ್ಟಿರುವ ಮತ್ತು ಇಂದಿನ ವಿಜ್ಞಾನ ಒಪ್ಪುವಂತಹ ಕೆಲವೊಂದು ಸರಳ ಆದರೆ ಅತ್ಯಂತ ಶಕ್ತಿಶಾಲಿ ಆಚರಣೆಗಳನ್ನು ತಿಳಿಸುತ್ತಿದ್ದೇವೆ. ಇದು ಕೇವಲ ಪೂಜೆಯಲ್ಲ, ಇದು ಜೀವನ ಶೈಲಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಮನೆಯ ಚಿತ್ರಣವೇ ಬದಲಾಗಬಹುದು. ಅನಿಷ್ಟಗಳ ನಿವಾರಣೆ ಅಥವಾ ಮನೆಯಲ್ಲಿರುವ ದಾರಿದ್ರ್ಯ ಮೊದಲು ಹೋಗಲಾಡಿಸಬೇಕು. ಇದಕ್ಕೆ ಮೊದಲ ಅಸ್ತ್ರ ಕಲ್ಲುಪ್ಪು. ವಾರಕ್ಕೊಮ್ಮೆ, ಅದರಲ್ಲೂ ವಿಶೇಷವಾಗಿ ಮಂಗಳವಾರ ಅಥವಾ ಶುಕ್ರವಾರ ಹೊರತುಪಡಿಸಿ ಅರ್ಧ ಹಿಡಿ ಕಲ್ಲುಪ್ಪು ಮತ್ತು ಚಿಟಿಕೆ ಅರಿಶಿನದ ಪುಡಿ ಹಾಕಿ ಇಡೀ ಮನೆಯನ್ನು ಒರೆಸಬೇಕು. ಇದು ಮನೆಯಲ್ಲಿರುವ ನೆಗೆಟಿವ್ ಎನರ್ಜಿಯನ್ನು ಹೀರಿಕೊಂಡು ಮನೆಯಲ್ಲಿರಬಹುದಾದ ದಾರಿದ್ರ್ಯ ಅನಿಷ್ಟಗಳ ನಿವಾರಣೆ ಮಾಡುತ್ತದೆ. ಇನ್ನು ಮನೆಯ ಹಾಲ್ ಅಥವಾ ಮುಖ್ಯ ದ್ವಾರದ ಮೂಲೆಯಲ್ಲಿ ಒಂದು ಮಧ್ಯಮ ಗಾತ್ರದ ಗಾಜಿನ ಬೌಲ್ನಲ್ಲಿ ಕಲ್ಲುಪ್ಪನ್ನು ಹಾಕಿ ಇಡಿ. ಇದು ಮನೆಗೆ ತಗಲುವ ಕೆಟ್ಟ ದೃಷ್ಟಿದೋಷವನ್ನು ತಡೆಯುತ್ತದೆ. ವಾರಕ್ಕೊಮ್ಮೆ ಇದರಲ್ಲಿರುವ ಉಪ್ಪನ್ನು ಬದಲಾಯಿಸಿ ಹಳೆಯ ಉಪ್ಪನ್ನು ಸಿಂಕ್ಗೆ ಹಾಕಿ ನೀರಿನಲ್ಲಿ ಹರಿಬಿಡಿ. ಇವಿಷ್ಟು ಕೆಲಸ ಮಾಡುವುದರೊಂದಿಗೆ ಸದಾ ನೆನಪಿನಲ್ಲಿಡಬೇಕಾದ ವಿಚಾರವೆಂದರೆ ಮನೆಯ ಮೂಲೆಗಳಲ್ಲಿ ಜೇಡರ ಬಲೆ ಕಟ್ಟದಂತೆ ನೋಡಿಕೊಳ್ಳಿ. ಜೇಡರ ಬಲೆ ಇದ್ದರೆ ಸಾಕ್ಷಾತ್ ಲಕ್ಷ್ಮಿಯೇ ಬಂದರೂ ಹಿಂತಿರುಗಿ ಹೋಗುತ್ತಾಳೆ ಎಂಬ ಪ್ರತೀತಿ ಇದೆ. ಸ್ನೇಹಿತರೆ, ಮನೆಯ ಮುಖ್ಯ ಬಾಗಿಲು, ಲಕ್ಷ್ಮಿ ಬರುವ ದಾರಿ, ಅದು ಯಾವಾಗಲೂ ಸ್ವಚ್ಛವಾಗಿರಬೇಕು. ಚಪ್ಪಲಿಗಳನ್ನು ಬಾಗಿಲ ನೇರಕ್ಕೆ ಎಂದಿಗೂ ಬಿಡಬಾರದು. ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಮನೆಯ ಗೃಹಿಣಿ ಬಾಗಿಲನ್ನು ತೆರೆಯುವಾಗ ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ ಅಥವಾ ಇಷ್ಟದೇವರ ನಾಮಸ್ಮರಣೆ ಮಾಡುತ್ತಾ ತೆರೆಯಬೇಕು. ಇದರಿಂದ ಧನಾತ್ಮಕ ಶಕ್ತಿಗಳ ಪ್ರವೇಶ ಮುಂಜಾನೆಯಿಂದಲೇ ಆರಂಭವಾಗುತ್ತದೆ. ವಾರಕ್ಕೆ ಒಮ್ಮೆಯಾದರೂ ಹೊಸಲಿಗೆ ಅರಿಶಿನ ಕುಂಕುಮ ಹಚ್ಚಿ ಹೂವು ಇಡಿ. ಬಾಗಿಲಿಗೆ ಮಾವಿನ ತೋರಣ ಕಡ್ಡಾಯವಾಗಿ ಕಟ್ಟುವುದನ್ನು ಮರೆಯದಿರಿ. ಒಣಗಿದ ತೋರಣವನ್ನು ಹಾಗೇ ಬಿಡದೆ ತಕ್ಷಣ ಬದಲಾಯಿಸುತ್ತಿರಿ. ಈ ಅಲಂಕಾರದ ಪ್ರಭಾವದಿಂದ ಮನೆಯಲ್ಲಿ ಸುಖ ಸಮೃದ್ಧಿ ಅಭಿವೃದ್ಧಿಯಾಗುತ್ತದೆ. ಬೆಳಿಗ್ಗೆ ಬಾಗಿಲ ಹೊರಗೆ ಸ್ವಲ್ಪ ನೀರು ಮತ್ತು ಅರಿಶಿನ ಹಾಕಿ ರಂಗೋಲಿ ಬಿಡುವುದು ಸಕಾರಾತ್ಮಕ ಶಕ್ತಿಗಳನ್ನು ಆಹ್ವಾನಿಸುತ್ತದೆ. ಇದಿಷ್ಟು ಬೆಳಗಿನ ಆಚರಣೆಗಳಾದರೆ, ನಾವೀಗ ತಿಳಿಸಲಿರುವುದು ಸಂಜೆಯ ದೀಪಾರಾಧನೆ ಮತ್ತು ಕರ್ಪೂರದ ಮಹಿಮೆ, Lighting the lamp and Kapoor. ಗೋಧೂಳಿ ಸಮಯ ಅಂದರೆ ಸಂಜೆ ಆರರಿಂದ ಏಳು ಗಂಟೆಯ ಸಮಯ ಅತ್ಯಂತ ಪವಿತ್ರವಾದದ್ದು. ಈ ಸಮಯದಲ್ಲಿ ಮನೆಯಲ್ಲಿ ಯಾರೂ ಮಲಗಿರಬಾರದು.
ಟಿ ವಿ ನೋಡುತ್ತಾ ಕಾಲ ಕಳೆಯಬಾರದು. ಇದರ ಬದಲಾಗಿ ಮನೆಯ ದೇವರ ಕೋಣೆಯಲ್ಲಿ ಮತ್ತು ತುಳಸಿ ಗಿಡದ ಹತ್ತಿರ ತುಪ್ಪದ ದೀಪ ಅಥವಾ ಎಳ್ಳೆಣ್ಣೆಯ ದೀಪ ಹಚ್ಚಲೇಬೇಕು. ದೀಪದ ಬತ್ತಿ ಉತ್ತರ ಅಥವಾ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಇಡುವುದು ಶ್ರೇಯಸ್ಕರ. ನೀವು ಯಾವ ಎಣ್ಣೆ ಬಳಸಿ ದೀಪ ಹಚ್ಚುತ್ತೀರಿ? ಕಮೆಂಟ್ ಮಾಡಿ ತಿಳಿಸಿ. ಸುಗಂಧಭರಿತ ವಾತಾವರಣ ಲಕ್ಷ್ಮಿಗೆ ಪ್ರಿಯವಾಗಿರುವುದರಿಂದ ಸುವಾಸನೆ ಭರಿತ ಗಂಧದ ಕಡ್ಡಿ ಹಚ್ಚಿಡುವ ಅಭ್ಯಾಸ ಪ್ರತಿನಿತ್ಯ ರೂಢಿಸಿಕೊಳ್ಳಿ. ಭೀಮಸೇನಿ ಕರ್ಪೂರ ಅಂದರೆ ಪಚ್ಚಕರ್ಪೂರ, ಇದು ಅತ್ಯಂತ ಶಕ್ತಿಶಾಲಿ. ಸಂಜೆ ಪೂಜೆ ಮುಗಿದ ನಂತರ ಒಂದು ಹಿತ್ತಾಳೆ ತಟ್ಟೆಯಲ್ಲಿ ಎರಡು ಲವಂಗ ಮತ್ತು ಭೀಮಸೇನಿ ಕರ್ಪೂರ ಅಂದರೆ ಪಚ್ಚಕರ್ಪೂರದ ಚಿಕ್ಕ ತುಂಡನ್ನು ಹಾಕಿ ಉರಿಸಿ ಆ ಹೊಗೆಯನ್ನು ಇಡೀ ಮನೆಗೆ ತೋರಿಸಿ. ಇದು ಹಣದ ಆಕರ್ಷಣೆಗೆ ಅಂದರೆ ಮನಿ ಅಟ್ರಾಕ್ಷನ್ಗೆ ಅದ್ಭುತ ಪರಿಹಾರ. ಶ್ರೀಮಂತಿಕೆಯ ಸುಖ ಸಂತೋಷಗಳನ್ನು ಅನುಭವಿಸಬೇಕೆಂದರೆ ಮಾನಸಿಕ ಸ್ಥಿತಿ ಮತ್ತು ದಾನ ಧರ್ಮ ಅಂದರೆ ಮೈಂಡ್ಸೆಟ್ ಆ್ಯಂಡ್ ಕರ್ಮ ಪ್ರಮುಖ ಪಾತ್ರ ನಿರ್ವಹಿಸುತ್ತವೆ. ಹಾಗಾಗಿ ಮಾತುಗಳೇ ಮಂತ್ರ ಎನ್ನುವಂತೆ ಮನೆಯಲ್ಲಿ ಯಾವಾಗಲೂ ನನ್ನ ಹತ್ತಿರ ಹಣ ಇಲ್ಲ, ಕಷ್ಟ ಇದೆ ಎಂದು ಹೇಳಬೇಡಿ. ನಾನು ಸಮೃದ್ಧಿಯಾಗಿದ್ದೇನೆ, ದೇವರು ದಾರಿ ತೋರಿಸುತ್ತಿದ್ದಾನೆ ಎಂಬ ಧನಾತ್ಮಕ ಮಾತುಗಳನ್ನೇ ಆಡಲು ಅಭ್ಯಾಸ ಮಾಡಿಕೊಳ್ಳಿ. ಸ್ನೇಹಿತರೆ, ದಾನ ಮಾಡುವುದರಿಂದ ಸಕಲ ಸೌಭಾಗ್ಯದ ಬಾಗಿಲು ತೆರೆಯುವುದು. ಹಾಗಾಗಿ ನಿಮ್ಮ ಆದಾಯದ ಸಣ್ಣ ಭಾಗವನ್ನಾದರೂ ದಾನ ಮಾಡಿ. ಅಥವಾ ಮೂಗ ಪ್ರಾಣಿಗಳಿಗೆ ಅಂದರೆ ಹಸು, ನಾಯಿ, ಪಕ್ಷಿಗಳಿಗೆ ಆಹಾರ, ನೀರು ನೀಡಿ. ಇದು ನಿಮ್ಮ ಜಾತಕದ ದೋಷವನ್ನು ನಿವಾರಿಸಿ ಹಣದ ಹರಿವನ್ನು ಹೆಚ್ಚಿಸುತ್ತದೆ. ಮನೆಯ ಹೆಣ್ಣು ಮಕ್ಕಳ ಕಣ್ಣಲ್ಲಿ ನೀರು ಬಂದರೆ ಆ ಮನೆಯಲ್ಲಿ ಶ್ರೀಮಂತಿಕೆ ಉಳಿಯುವುದಿಲ್ಲ. ಹಾಗಾಗಿ ಅವರನ್ನು ಗೌರವಿಸಿ ಮತ್ತು ಇತರ ಹೆಣ್ಣು ಮಕ್ಕಳನ್ನು ನಿಷ್ಕಾಮ ಪ್ರೀತಿ ಹಾಗೂ ಆದರದಿಂದ ಕಾಣಿರಿ. ಸ್ನೇಹಿತರೆ, ನಾವು ತಿಳಿಸಿದ ವಿಚಾರಗಳನ್ನು ಕೇವಲ ಕೇಳಿದರೆ ಸಾಲದು, ಇಂದೇ ಆಚರಣೆಗೆ ತನ್ನಿ. ಶ್ರದ್ಧೆ ಮತ್ತು ಭಕ್ತಿಯಿಂದ ಮಾಡಿದರೆ ನಲವತ್ತೆಂಟು ದಿನಗಳ ಒಳಗೆ, ಅಂದರೆ ಇದನ್ನು ಒಂದು ಮಂಡಲ ಎನ್ನುತ್ತಾರೆ, ಈ ಅವಧಿಯೊಳಗೆ ನಿಮ್ಮ ಆರ್ಥಿಕ ಪರಿಸ್ಥಿತಿಯಲ್ಲಿ ಬದಲಾವಣೆ ಕಾಣುವಿರಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತ ಮಿತ್ರರೊಂದಿಗೂ ಹಂಚಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ.